ನಮಸ್ಕಾರ ವೀಕ್ಷಕರೇ, ನಾಲತವಾಡ ಪಟ್ಟಣದ ರಡ್ಡಿ ಸಮಾಜದ ಹಿರಿಯ ಮುಖಂಡ ಸಿದ್ದಪ್ಪಣ್ಣಡೇರೆದ 87 ಶನಿವಾರ ಸಾಯಂಕಾಲ ಮೃತಪಟ್ಟಿದ್ದಾರೆ. ಮೃತರಿಗೆ ಪತ್ನಿ ಸೇರಿದಂತೆ ಎರಡು ಗಂಡು, ನಾಲ್ಕು ಹೆಣ್ಣು ಮಕ್ಕಳು ಹಾಗೂ ಅಪಾರ ಬಂಧು ಬಳಗವಿದೆ. ಮೃತರ ಅಂತ್ಯಕ್ರಿಯೆ ರವಿವಾರ ಸಂಜೆ 4 ಗಂಟೆಗೆ ನಡೆಯಲಿದೆ ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ. ಸಂತಾಪ. ಮೃತರ ಕುಟುಂಬಕ್ಕೆ ಶಾಸಕರು ಹಾಗೂ ಸಾಬೂನು ಮತ್ತು ಮಾರ್ಜಿಕ್ ನಿಗಮದ ಅಧ್ಯಕ್ಷರಾದ ಸಿಎಸ್ ನಾಡಗೌಡ ಅಪ್ಪಾಜಿ, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸದಸ್ಯ ಪೃಥ್ವಿರಾಜ್ ನಾಡಗೌಡ, ಶಂಕರ್ರಾವ್ ದೇಶ್ಮುಖ್, ಗುರುಪ್ರಸಾದ್ ದೇಶ್ಮುಖ್, ಅಮರ್ ದೇಶ್ಮುಖ್, ಬಾಪು ಸಾಹೇಬ್ ದೇಶ್ಮುಖ್, ಜುಮ್ಮಣ್ಣ ಜೋಗಿ, ಹನುಮಂತ ಕುರಿ, ರಾಯನಗೌಡ ತಾತ್ರೆಡ್ಡಿ, ಮೌಲಾಸಾಬ್ ರಕ್ಕಸ್ಗಿ, ಲಾಲ್ ಮಶಾಕ್ ಔಟಿ, ಉಮ್ಮರ್ ಫಾರೂಕ್ ಮೂಲಿಮನಿ, ದಾವಲ್ ಸಾಬ್ ಸುಲ್ತಾನ್ಪುರ, ರಜಾಕ್ ನಾಡ್ದಾಳ, ಲಾಳೆ ಸಾಬ್ ಇಸ್ಲಾಂಪುರ, ಇಮಾಮ್ ಅಲಿ ಮಲ್ಗಲ್ದಿನ್ನಿ, ಮುನ್ನಾ ಚೌಧರಿ, ರಸೂಲ್ ಮಕ್ಕಾಂದಾರ್ ಹಾಗೂ ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿ ಸಂತಾಪ ಸೂಚಿಸಿದ್ದಾರೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.